ಬಾಹ್ಯಾಕಾಶದಲ್ಲಿ ತರಕಾರಿ ಬೆಳೆ ಬೆಳೆದ್ರೆ ಹೇಗಿರಬಹುದು? ಅರೆ, ಇದೇನಿದು ಏನ್ ಕನಸ ಅಂತ ಅನ್ಬೇಡಿ. ಈ ಕನಸನ್ನು ನನಸು ಮಾಡ ಹೊರಟಿದೆ ನಮ್ಮ ISRO. ಪಿಎಸ್‌ಎಲ್‌ವಿ-ಸಿ60 ಮಿಷನ್ನಲ್ಲಿ ಕಕ್ಷೀಯ ಸಸ್ಯ ಅಧ್ಯಯನಕ್ಕಾಗಿ ಕಾಂಪ್ಯಾಕ್ಟ್ ರಿಸರ್ಚ್ ಮಾಡ್ಯೂಲ್ ಮೂಲಕ ಗಮನಾರ್ಹ ಮೈಲಿಗಲ್ಲನ್ನು ಸಾಧಿಸಲಾಗಿದೆ. ಪಿಎಸ್‌ಎಲ್‌ವಿ ಮೂಲಕ ಬಾಹ್ಯಾಕಾಶಕ್ಕೆ ಕಳುಹಿಸಲಾಗಿದ್ದ ಅಲಸಂಡೆ ಕಾಳುಗಳು ಯಶಸ್ವಿಯಾಗಿ ಚಿಗುರೊಡೆದಿದ್ದು, ಗಿಡದಲ್ಲಿ ಮೊದಲ ಎಲೆಗಳು ಮೂಡಿವೆ ಎಂದು ISRO ಚಿತ್ರ ಸಮೇತ ಸಂಭ್ರಮ ಹಂಚಿಕೊಂಡಿದೆ. ಆ ಮೂಲಕ ಮೈಕ್ರೋಗ್ರಾವಿಟಿ ಪರಿಸ್ಥಿತಿಗಳಲ್ಲಿ ಸಸ್ಯ ಬೆಳವಣಿಗೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಲಾಗಿದೆ. 2024ರ ಡಿಸೆಂಬರ್ 30ರಂದು ಪಿಎಸ್‌ಎಲ್‌ವಿ-ಸಿ60 ಮಿಷನ್ನ ಭಾಗವಾಗಿ, ಅಂದರೆ Spadex ಮಿಷನ್ನ ಜೊತೆಗೆ ಕ್ರಾಪ್ಸ್ ಪ್ರಯೋಗವನ್ನು ISRO ವಿನ್ಯಾಸ ಮಾಡಿತ್ತು. ಉಡಾವಣೆಯಾದ ಕೇವಲ 4 ದಿನಗಳಲ್ಲಿ 8 ಅಲಸಂಡೆ ಬೀಜಗಳು POEM-4 ಪ್ಲಾಟ್ಫಾರ್ಮ್ನಲ್ಲಿ ಮೊಳಕೆಯೊಡೆದಿವೆ ಎಂದು ISRO ಘೋಷಣೆ ಮಾಡಿದೆ. ಈ ಮಿಷನ್ನ ಉದ್ದೇಶ ಬಾಹ್ಯಾಕಾಶದ ವಿಭಿನ್ನ ವಾಯುಗುಣದಲ್ಲಿ ಸಸ್ಯಗಳು ಹೇಗೆ ಚಿಗುರೊಡೆಯುತ್ತವೆ ಹಾಗೂ ಅಲ್ಲಿನ ಪರಿಸ್ಥಿತಿಗಳಿಗೆ ಹೇಗೆ ಒಡ್ಡಿಕೊಳ್ಳುತ್ತವೆ ಎಂದು ಅರಿಯುವ ಪ್ರಯತ್ನ ಮಾಡುವುದು. ಮೈಕ್ರೋಗ್ರಾವಿಟಿಯಲ್ಲಿ ಸಸ್ಯಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು. ಪ್ರಯೋಗ ಹೇಗೆ ಮಾಡಲಾಗಿದೆ? ಈ ಪ್ರಯೋಗಕ್ಕಾಗಿ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರವು ಬಾಕ್ಸ್ ರೀತಿಯ ವಿಶೇಷ ಘಟಕವೊಂದನ್ನು ತಯಾರಿಸಿದೆ. ಇದರಲ್ಲಿ ಉಷ್ಣಾಂಶ ಸೇರಿದಂತೆ ವಾತಾವರಣ ನಿಯಂತ್ರಣದ ವ್ಯವಸ್ಥೆ ಇದೆ. ಅದರೊಳಗೆ 8 ಅಲಸಂಡೆ ಬೀಜಗಳನ್ನು ಇಟ್ಟು ಪ್ರಯೋಗ ನಡೆಸಲಾಗಿದೆ. ಇದರ ಮಹತ್ವ: ಬಾಹ್ಯಾಕಾಶದಲ್ಲಿ ಸಸ್ಯ ಜೀವಶಾಸ್ತ್ರದ ಒಳನೋಟಗಳನ್ನು ಒದಗಿಸುವ ಈ ಪ್ರಯೋಗ ಭರವಸೆಯ ಸೂಚಕವಾಗಿದೆ. ಭವಿಷ್ಯದ ದೀರ್ಘಾವಧಿಯ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ಕ್ರಾಪ್ಸ್ ಪ್ರಯೋಗವು ನಿರ್ಣಾಯಕ. ವಿಸ್ತೃತ ಕಾರ್ಯಾಚರಣೆಗಳ ಸಮಯದಲ್ಲಿ ಗಗನಯಾತ್ರಿಗಳಿಗೆ ಸುಸ್ಥಿರ ಜೀವನ ಬೆಂಬಲ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ದೀರ್ಘಾವಧಿಯ ಕಾರ್ಯಾಚರಣೆಗಳಲ್ಲಿ ಗಗನಯಾತ್ರಿಗಳಿಗೆ ಆಹಾರ ಭದ್ರತೆಯನ್ನು ಖಾತ್ರಿಪಡಿಸಬಹುದು. ಇದು ಸಣ್ಣ ಹೆಜ್ಜೆ, ಹೊಸ ಅಧ್ಯಾಯಕ್ಕೆ ಮುನ್ನುಡಿ. ಭಾರತೀಯ ಬಾಹ್ಯಾಕಾಶ ಲ್ಯಾಚ್ನಲ್ಲಿ ಜೀವ ಅರಳಿದ್ದು ನೋಡಲು ಖುಷಿಯಾಗುತ್ತಿದೆ. ಅಂತರಿಕ್ಷದಲ್ಲಿ ಜೀವ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ನಮ್ಮದೇ ಆದ ಪ್ರಯೋಗದ ಮೂಲಕ ತಿಳಿದುಕೊಳ್ಳುವ ಭಾಗವಾಗಿ ಇದು ನಮ್ಮ ಮೊದಲ ಯತ್ನವಾಗಿತ್ತು. ಈ ಸಣ್ಣ ಹೆಜ್ಜೆ ಮಾನವ ಸಹಿತ ಅಂತರಿಕ್ಷ ಯಾತ್ರೆ ಹಾಗೂ ನಮ್ಮದೇ ಸ್ಪೇಸ್ ಸ್ಟೇಷನ್ ಸ್ಥಾಪನೆಗೆ ಮುನ್ನುಡಿಯಾಗಲಿದೆ ಎಂದು ISRO ಮುಖ್ಯಸ್ಥ ಡಾಕ್ಟರ್ SSomanath ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಮಿಷನ್ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತದ ಬೆಳೆಯುತ್ತಿರುವ ಸಾಮರ್ಥ್ಯಗಳನ್ನು ಪ್ರದರ್ಶಿಸಿದೆ.